ಕೇವಲ ಮೂರನೇ ಕ್ಲಾಸ್ ಕಲ್ತಿರ್ತಕ್ಕಂಥ ವ್ಯಕ್ತಿ ಇಡೀ ಭಾರತೀಯ ಸಿನಿಮಾ ರಂಗವನ್ನ ಆಳಿದ್ರು ಅಂತ ಹೇಳಿದ್ರೆ ಅದು ಸಣ್ಣ ಸಂಗತಿ ಅಲ್ಲ.
ಹ್ಮ್.
ಎಂಬತ್ತೆರಡನೇ ಇಸ್ವಿನಲ್ಲಿ ಕೂಲಿ ಫಿಲ್ಮ್ ಶೂಟಿಂಗ್ ಆಗ್ತಿತ್ತು ಬೆಂಗಳೂರಲ್ಲಿ.
ಓ
ಆಗ ಅಮಿತಾಬ್ ಬಚ್ಚನ್ ಬಿದ್ದು ಗಾಯ ಮಾಡ್ಕೊಳ್ತಾರೆ, ಹೊಟ್ಟೆ ಒಳಗೆ ಬ್ಲೀಡಿಂಗ್ ಸ್ಟಾರ್ಟ್ ಆಗ್ತದೆ, ಆಸ್ಪತ್ರೆ ಅಡ್ಮಿಟ್ ಆಗ್ತಾರೆ.
ಓಹೋ
ಇಡೀ ದೇಶ ಅವರಿಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದೆ. ಆಗ ಒಂದ್ ದಿವಸ ಬೆಳಿಗ್ಗೆ Rajkumar ಎದ್ದುಕೊಂಡು ಯಾರಿಗೂ ಹೇಳದೆ ಕಾರಲ್ಲಿ ನಂಜನಗೂಡಿಗೆ ಬರ್ತಾರೆ, ದೇವರಿಗೆ ಪ್ರಾರ್ಥನೆ ಮಾಡ್ತಾರೆ, ಉರುಳು ಸೇವೆಯನ್ನ ಮಾಡಿಕೊಂಡು ಅಮಿತಾಬ್ ಬಚ್ಚನಿಗೋಸ್ಕರ ಪ್ರಾರ್ಥನೆ ಮಾಡ್ಕೊಂಡು ಹಿಂದಕ್ಕೆ ಬರ್ತಾರೆ.
ಹ್ಮ್. ಓ ಓ
ಅವರ ಸಿನಿಮಾಗಳು ಅಂತ ಹೇಳಿದ್ರೆ ಅದು ಎಲ್ಲ ಮೌಲ್ಯಗಳ ರಸಪಾಕ ಅಂತ ನಾ ಕರೀತೇನೆ.
ಹ್ಮ್ ಹ್ಮ್.
ಎಲ್ಲಿ ಕೂಡ ಸಮಾಜಕ್ಕೆ ತಪ್ಪು ಸಂದೇಶವನ್ನ ಕೊಡಬಾರ್ದು ಅಂತ Rajkumar ಅವರ ಕಾಳಜಿತ್ತು.
ಹ್ಮ್ ಹ್ಮ್.
ಅವರು ಕನ್ನಡ ಬಿಟ್ಟು ಬೇರೆ ಯಾವುದೇ ಭಾಷೆಯ ಸಿನಿಮಾದಲ್ಲಿ ಅಭಿನಯ ಮಾಡಿಲ್ಲ ಅಂತ ಹೇಳೋದು ಕೂಡ ರೋಚಕ ಸಂಗತಿ. ಇನ್ನೊಂದು ಬಹಳ ಅದ್ಭುತ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಯಾವ ಚಿತ್ರದಲ್ಲಿ ಕೂಡ ಕುಡಿಯುವಂತಹ, ಸಿಗರೇಟ್ ಸೇದುವಂತಹ, ಹೆಂಗಸರನ್ನ ಅಪಮಾನ ಮಾಡುವಂತಹ ಪಾತ್ರಗಳನ್ನ ಮಾಡಿಲ್ಲ ಅಂತ ಹೇಳೋದು ಕೂಡ ಬಹಳ ಅದ್ಭುತ, ಬಹಳ ಅದ್ಭುತ. ಆದ್ರೆ ಒಂದು ಸಿನಿಮಾ ಬಂಗಾರದ ಮನುಷ್ಯ ಸತತವಾಗಿ ಬೆಂಗಳೂರಿನ ಭೂಮಿಕಾ ಥಿಯೇಟರ್ ಅಲ್ಲಿ ಮೂರು ವರ್ಷ ನಾಲ್ಕು ವರ್ಷ ಓಡಿತು ಅಂತ ಹೇಳುವಂತದ್ದು. ಸಾವಿರ ಸಾವಿರ ಜನ ಬಂದು ಫಿಲ್ಮ್ ನೋಡ್ತಾ ಹೋದ್ರು. ಈ ದಾಖಲೆಯನ್ನ ಬೇರೆ ಯಾವುದೇ ಫಿಲ್ಮ್ ಮಾಡಿಲ್ಲ ಅಂತ ಹೇಳೋದನ್ನ ನಾನು ಉಲ್ಲೇಖ ಮಾಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಸೊ ನೂರೆಂಟು ದಿವಸಗಳ ಅರಣ್ಯದ ಆ ಕಾಲವನ್ನ ಕಳೆದು Rajkumar ಮತ್ತೆ ವಾಪಸ್ ಬರುವಾಗ ವೀರಪ್ಪನವರನ್ನು ಸನ್ಮಾನ ಮಾಡಿ ಕಳಿಸ್ತಾರೆ, ಶಾಲಾ ಕಳಿಸ್ತಾರೆ.
ಹ್ಮ್ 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 ಸರ್ ನಮಸ್ಕಾರ. ಡಾಕ್ಟರ್ Rajkumar ಅವ್ರ ಬಗ್ಗೆ ಮಾತನಾಡೋದು ಅಂತಂದ್ರೆ ಒಂದು ಸೆಲೆಬ್ರೇಷನ್. ಇವತ್ತು ಅವ್ರು ಬದುಕಿದಿದ್ರೆ ತೊಂಬತ್ತಾರನೇ ಹುಟ್ಟುಹಬ್ಬವನ್ನ ಆಚರಿಸಬಹುದಾಗಿತ್ತು. ಡಾಕ್ಟರ್ Rajkumar ನಟ ಸಾರ್ವಭೌಮ ಆಗ್ತಾರೆ, ಯಾಕಾಗಿ ಸರ್?
ಎಲ್ರಿಗೂ ಕೂಡ ನಮಸ್ಕಾರ. Rajkumar ಅವರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಮುಗಿದು ಹೋಗುವಂತ ಅಧ್ಯಾಯ ಅಲ್ಲ ಅದು.
ಹ್ಮ್.
ಕೇವಲ ಮೂರನೇ ಕ್ಲಾಸ್ ಕಲ್ತಿರ್ತಕ್ಕಂಥ ವ್ಯಕ್ತಿ ಇಡೀ ಭಾರತೀಯ ಸಿನಿಮಾ ರಂಗವನ್ನ ಆಳಿದ್ರು ಅಂತ ಹೇಳಿದ್ರೆ ಅದು ಸಣ್ಣ ಸಂಗತಿ ಅಲ್ಲ.
ಹ್ಮ್.
ಕರ್ನಾಟಕದ ಜನರನ್ನ ಅಭಿಮಾನಿ ದೇವರುಗಳು ಅಂತ ಕರೆಯುವುದರ ಮೂಲಕ ಆ ಮನುಷ್ಯ ಎಷ್ಟೊಂದು ಅದ್ಭುತವಾದ ಸಿನಿಮಾಗಳನ್ನ ಕೊಡ್ತಾ ಹೋದ್ರು, ಎಷ್ಟೊಂದು ಸರಳವಾಗಿ ಬದುಕಿದ್ರು, ಎಷ್ಟೊಂದು ಮಾನವೀಯ ಸಂದೇಶ ಜಗತ್ತಿಗೆ ಕೊಡ್ತಾ ಹೋದ್ರು. ಇದನ್ನೆಲ್ಲ ನೆನಪಿಸ್ಕೊಂಡಾಗ ನಿಜಕ್ಕೂ ನಮ್ಗೆ ರೋಮಾಂಚನ ಆಗುವಂತದ್ದು.
ಹ್ಮ್.
Rajkumar ಹುಟ್ಟಿರ್ತಕ್ಕಂಥದ್ದು ಗಾಜನೂರು ಅಂತ ಹೇಳುವಂತ ಒಂದು ಪುಟ್ಟ ಗ್ರಾಮದಲ್ಲಿ. ಕರ್ನಾಟಕ ಬಂದ ನಂತರ ಅವರು ನಾಟಕ ರಂಗದ ಮೂಲಕ ಸಿನಿಮಾಕ್ಕೆ ಬಂದಿರತಕ್ಕಂಥವ್ರು. ಯಾರೆಲ್ಲ ಆಗಿನ ಕಾಲದಲ್ಲಿ ನಾಟಕದ ಮೂಲಕ ಸಿನಿಮಾಕ್ಕೆ ಬಂದಿದಾರ ಅವರು ಲೆಜೆಂಡ್ಸ್ ಲೆಜೆಂಡ್ಸ್ಗಳಾಗಿ ಕರೀತಾ ಹೋಗಿದ್ದಾರೆ.
ಹ್ಮ್. ಹೌದು,
ಹಾಗೆ Rajkumar ಅವರು ಕೂಡ ನಾಟಕದ ಮೂಲಕ ಬಂದವರು. ಗುಬ್ಬಿ ವೀರಣ್ಣ ನಾಟಕ ಮಂಡಳಿ ಮೂಲಕ ಅವರು ಸಿನಿಮಾ ರಂಗವನ್ನ ಪ್ರವೇಶ ಮಾಡಿದವರು. ಇವತ್ತು ನಾವರ ಸಿನಿಮಾಗಳ ಬಗ್ಗೆ ಜಾಸ್ತಿ ಮಾತಾಡೋದಕ್ಕಿಂತ ಅವರ ಸಾಧನೆಗಳ ಬಗ್ಗೆ, ಬದುಕಿನ ಬಗ್ಗೆ ಮಾತಾಡ್ತಾ ಹೋದ್ರೆ ಬಹಳ ಅದ್ಭುತ ಅಂತ ಅನಿಸುತ್ತೆ.
ನಿಜ ಸರ್.
ಐವತ್ತ ನಾಲ್ಕನೇ ಇಸ್ವಿಯಲ್ಲಿ ಬೇಡ್ರ ಕಣ್ಣಪ್ಪ ಸಿನಿಮಾದಲ್ಲಿ ಅವರು ಅಭಿನಯ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕಿಂತ ಮೊದಲು ಕೆಲವು ಸಿನಿಮಾಗಳಲ್ಲಿ ಸಣ್ಣ ಸಣ್ಣ ಪಾತ್ರಗಳನ್ನ ಮಾಡಿದ್ರು. ಆದ್ರೆ ನಾಯಕನಾಗಿ ನಟಿಸಿರ್ತಕ್ಕಂತಹ ಮೊದಲ ಸಿನಿಮಾ ಬೇಡ್ರ ಕಣ್ಣಪ್ಪ. ಅಲ್ಲಿಂದ ಆರಂಭ ಮಾಡಿ ಎರಡು ಸಾವಿರದ ಇಸ್ವಿಯ ಶಬ್ದವೇದಿ ತನಕ ಸುಮಾರು ಇನ್ನೂರ ಹತ್ತು ಸಿನಿಮಾಗಳನ್ನು ಅವರು ಪೂರ್ತಿ ಮಾಡ್ತಾರೆ.
ಹ್ಮ್ ಹ್ಮ್.
ಎಲ್ಲಾ ಸಿನಿಮಾಗಳನ್ನು ಗೆಲ್ಲಿಸ್ತಾ ಹೋಗ್ತಾರೆ. ಪ್ರತಿ ಒಂದು ಸಿನಿಮಾದ ಮೂಲಕ ಸಾಮಾಜಿಕ ಸಂದೇಶಗಳನ್ನ ಕೊಡ್ತಾ ಹೋಗ್ತಾರೆ. ಅವರ ಸಿನಿಮಾಗಳು ಅಂತ ಹೇಳಿದ್ರೆ ಅದು ಎಲ್ಲ ಮೌಲ್ಯಗಳ ರಸಪಾಕ ಅಂತ ನಾ ಕರೀತೇನೆ.
ಹ್ಮ್ ಹ್ಮ್
ಎಲ್ಲಿ ಕೂಡ ಸಮಾಜಕ್ಕೆ ತಪ್ಪು ಸಂದೇಶವನ್ನ ಕೊಡಬಾರ್ದು ಅಂತ Rajkumar ಅವರ ಕಾಳಜಿತ್ತು.
ಹ್ಮ್ ಹ್ಮ್
ಕಥೆಯನ್ನ ಸೆಲೆಕ್ಟ್ ಮಾಡುವಾಗಲೇ ಅವರು ಅದಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನ ಕೊಡ್ತಾ ಹೋಗ್ತಾ ಇದ್ರು. ಮುಖ್ಯವಾಗಿ ಅವರು ಕನ್ನಡ ಬಿಟ್ಟು ಬೇರೆ ಯಾವುದೇ ಭಾಷೆಯ ಸಿನಿಮಾದಲ್ಲಿ ಅಭಿನಯ ಮಾಡಿಲ್ಲ ಅಂತ ಹೇಳೋದು ಕೂಡ ರೋಚಕ ಸಂಗತಿ.
ನಿಜ.
ಅವಕಾಶ ಇತ್ತು ಅವರಿಗೆ, ಸಾಕಷ್ಟು ಆಮಂತ್ರಣಗಳಿದ್ದವು, ಬಟ್ Rajkumar ಯಾವುದೇ ಫಿಲ್ಮಿಗೆ ಹೋಗ್ಲಿಲ್ಲ. ಆಮೇಲೆ ಇನ್ನೊಂದು ಬಹಳ ಅದ್ಭುತ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಯಾವ ಚಿತ್ರದಲ್ಲಿ ಕೂಡ ಕುಡಿಯುವಂತಹ, ಸಿಗರೇಟ್ ಸೇದುವಂತಹ, ಹೆಂಗಸರನ್ನ ಅಪಮಾನ ಮಾಡುವಂತಹ ಪಾತ್ರಗಳನ್ನ ಮಾಡಿಲ್ಲ ಅಂತ ಹೇಳೋದು ಕೂಡ ಬಹಳ ಅದ್ಭುತ, ಬಹಳ ಅದ್ಭುತ. Rajkumar ಗ್ರೇಟ್ ಆಗ್ಲಿಕ್ಕೆ ಕಾರಣ ಅದು. ಅವರ ಮೂವತ್ತೊಂದು ಸಿನಿಮಾಗಳು ಐವತ್ಮೂರು ಬಾರಿ ಏಳು ಭಾಷೆಗಳಿಗೆ ರಿಮೇಕ್ ಆಗಿವೆ.
ಹ್ಮ್ ಹ್ಮ್ ಹ್ಮ್
ಈ ಸಾಧನೆ ಬೇರೆ ಯಾರು ಭಾರತದಲ್ಲಿ ಮಾಡಿಲ್ಲ ಅಂತ ಹೇಳುವಂತದ್ದು. ಜರ್ಮನಿ ಸರ್ಕಾರದ ಮೂಲಕ ಕೆಂಟಕ್ಕಿ ಕರ್ನಲ್ ಪ್ರಶಸ್ತಿ ಪಡೆದಿರ್ತಕ್ಕಂತಹ ಮೊತ್ತ ಮೊದಲ ಭಾರತೀಯ ಡಾಕ್ಟರ್ Rajkumar ಅವರು.
ಹ್ಮ್
ಅಭಿನಯಕ್ಕೋಸ್ಕರ ಡಾಕ್ಟರೇಟ್ ಪಡೆದಿರ್ತಕ್ಕಂತಹ ಮೊದಲ ನಟ ಡಾಕ್ಟರ್ Rajkumar ಅವರು. ಈ ಸಾಧನೆಗಳನ್ನ ಬೇರೆ ಯಾರು ಕೂಡ ಅಳಿಸಿ ಹಾಕ್ಲಿಕ್ಕಾಗೋದಿಲ್ಲ. ಈ ಕಾರಣಕ್ಕೆ Rajkumar ಬಹಳ ಗ್ರೇಟ್, ಬಹಳ ಗ್ರೇಟ್ ಆಗ್ತಾರೆ.
ನಿಜ.
ನಾನು ಒಂದು ಸಿನಿಮಾದ ಬಗ್ಗೆ ಮಾತಾಡ್ಲೇಬೇಕು. ಅವರ ಹೆಚ್ಚಿನ ಸಿನಿಮಾಗಳು ಶತಮಾನೋತ್ಸವ ಕಂಡಿದೆ, ಸುವರ್ಣ ಮಹೋತ್ಸವ ಕಂಡಿದೆ, ವಜ್ರ ಮಹೋತ್ಸವ ಕಂಡಿದೆ. ಆದ್ರೆ ಒಂದು ಸಿನಿಮಾ ಬಂಗಾರದ ಮನುಷ್ಯ, ಟಿ ಕೆ ರಾಮರಾವ್ ಅವರ ಕಾದಂಬರಿ ಆಧಾರಿತ ಫಿಲ್ಮ್, ಒಬ್ಬ ಕೃಷಿಕ, ಕೃಷಿಕನ ಕಥೆ ಇರತಕ್ಕಂಥ ಸಿನಿಮಾ ಅದು.
ಹ್ಮ್ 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 ಹ್ಮ್
ಸತತವಾಗಿ ಬೆಂಗಳೂರಿನ ಭೂಮಿಕಾ ಥಿಯೇಟರ್ ಅಲ್ಲಿ ಮೂರು ವರ್ಷ ನಾಲ್ಕು ವರ್ಷ ಓಡಿತು ಅಂತ ಹೇಳುವಂತದ್ದು. ಒಂದು ಶೋ ಕೂಡ ಕಟ್ಟಾಗ್ಲಿಲ್ಲ. ಸಾವಿರ ಸಾವಿರ ಜನ ಬಂದು ಫಿಲ್ಮ್ ನೋಡ್ತಾ ಹೋದ್ರು. ಈ ದಾಖಲೆಯನ್ನ ಬೇರೆ ಯಾವುದೇ ಫಿಲ್ಮ್ ಮಾಡಿಲ್ಲ ಅಂತ ಹೇಳೋದನ್ನ ನಾನು ಉಲ್ಲೇಖ ಮಾಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಅಮೆರಿಕಾದ ಫೋರ್ಬ್ಸ್ ಪತ್ರಿಕೆಯವರು ಜಗತ್ತಿನ ಶ್ರೇಷ್ಠವಾದ ಇಪ್ಪತ್ತೈದು ಸಿನಿಮಾಗಳನ್ನು ಸೆಲೆಕ್ಟ್ ಮಾಡಿದ್ದಾರೆ. ಅದ್ರಲ್ಲಿ ಒಂದು ಸಿನಿಮಾ ಖಂಡಿತವಾಗಿ ಬಂಗಾರದ ಮನುಷ್ಯ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದು ಗೆದ್ದಿದ್ದು Rajkumar ಅವರ ಸಾತ್ವಿಕವಾಗಿರ್ತಕ್ಕಂಥ ಪಾತ್ರದ ಮೂಲಕ. ಇನ್ನೂ ಅದ್ಭುತವಾದಂತ ತಿಳಿಸ್ಬೇಕು ನಾನು. ಅವರ ನೂರಾರು ಸಿನಿಮಾಗಳು ಮತ್ತೆ ಮತ್ತೆ ಬಿಡುಗಡೆ ಆದವು, ಮತ್ತೆ ಮತ್ತೆ ಬಿಡುಗಡೆ ಆಗ್ತಾನೇ ಇವೆ.
ಹ್ಮ್
ಇದರ ಜೊತೆಗೆ ನೈನ್ಟೀನ್ ನೈನ್ಟಿ ಸಿಕ್ಸ್ ನಲ್ಲಿ ಫಾಲ್ಕೆ ಪ್ರಶಸ್ತಿ ಪಡೆದಿರ್ತಕ್ಕಂಥ ಮೊದಲ ಕನ್ನಡಿಗನಾಗಿ ಅವರು ಕೂಡ ಇತಿಹಾಸಕ್ಕೆ ಸೇರಿ ಹೋಗ್ತಾರೆ. ಈ ಸಾಧನೆ ಕೂಡ ಬೇರೆ ಯಾರೂ ಮಾಡಿಲ್ಲ ಅಂತ ಹೇಳೋದನ್ನ ಉಲ್ಲೇಖ ಮಾಡ್ತೇನೆ.
ಎಂಥ ಅದ್ಭುತ ಸಾಧನೆ ಸರ್ ಇದು. ಒಂದು ಪಾರ್ಟ್ ಆದ್ರೆ, ನಾನು ಹೆಚ್ಚು ಕಡಿಮೆ ನಿಮ್ಮ ಎಲ್ಲಾ ಲೇಖನಗಳನ್ನ ಓದ್ತಾನೆ ಬೆಳೆದವನು. ಪ್ರತಿನಿತ್ಯ ಅನ್ನೋ ತರ ಒಂದೊಂದಾದ್ರೂ ಬರೀತೀರಿ. ನಿಮ್ಮ ಸ್ಫೂರ್ತಿಯ ಕಥೆಗಳು ತುಂಬಾ ಇಂಟ್ರೆಸ್ಟಿಂಗ್ ಅಂತ ಅನ್ಸ್ತವೆ. ಮತ್ತೆ ಪ್ರತಿಯೊಬ್ಬ ಲೆಜೆಂಡ್ ನ ಬಗ್ಗೆ ನೀವು ನಮ್ಗೆ ಎಷ್ಟೋ ವಿಚಾರಗಳು, ಗೊತ್ತೇ ಇಲ್ಲದಂತ ವಿಚಾರಗಳನ್ನ ಪರಿಚಯ ಮಾಡ್ತೀರಿ. ಹಾಗೆ Rajkumar ಅವ್ರ ಬಗ್ಗೆ ಒಂದ್ ಎರಡು ಮೂರು ಮಾನವೀಯ ಮುಖಗಳ ಕಥೆಗಳೇನಾದ್ರೂ ಇದ್ರೆ ಚುಟುಕಾಗಿ ಶೇರ್ ಮಾಡ್ಬೋದಾ ಸರ್?
ತುಂಬಾ ಅದ್ಭುತವಾಗಿರ್ತಕ್ಕಂಥ ಪಾಯಿಂಟ್ಸ್ಗಳಿದೆ ಅವಿನಾಶ್.
ಎಸ್ ಎಸ್
ಅದನ್ನ ಹೇಳ್ತಾ ಹೋದ್ರೆ ಮುಗಿಯುವಂಥದ್ದಲ್ಲ ಅದು, ಅಷ್ಟು ಕಾದಂಬರಿ ಬರೆಯುವಷ್ಟು ಸಾಮ ಸಾಧ್ಯತೆಗಳಲ್ಲಿ ಇರ್ತಕ್ಕಂಥದ್ದು.
ಹೌದು ಹೌದು, ಹೇಳಿ ಹೇಳಿ ಸರ್.
ಬಹಳ ಚೆನ್ನಾಗಿದೆ.
ಹೌದಾ?
Rajkumar ಅನ್ನು ಮುಂದೆ ಕೂರಿಸ್ಕೊಂಡು ಒಂದು ಗಂಟೆ ನಂಗೆ ಮಾತಾಡುವ ಅವಕಾಶ ಸಿಕ್ಕಿತ್ತು. ನನ್ನ ಲೈಫಿನ ಸ್ಮರಣೀಯವಾಗಿರ್ತಕ್ಕಂಥ ಅವಕಾಶ ಅದು.
ಒಬ್ಬ ಓ ಓ
ಅದನ್ನ ಬೇಸಾಗಿಟ್ಕೊಂಡು ನಾನು ಕೆಲವು ಘಟನೆಗಳನ್ನು ಹೇಳ್ತಾ ಹೋಗ್ತೇನೆ.
ಎಸ್.
ಬಹಳ ಮುಖ್ಯವಾಗಿ Rajkumar ಸಮಕಾಲೀನರಾಗಿರ್ತಕ್ಕಂಥ ಎಂ ಜಿ ಆರ್ ಅವರು, ಶಿವಾಜಿ ಗಣೇಶನ್ ಅಂತವರು, ಎನ್ ಟಿ ಆರ್ ಅಂತವರು, ಇವರೆಲ್ಲ ಬಹಳ ದೊಡ್ಡ ನಟರು.
ಹ್ಮ್
ಆದ್ರೆ ಅವರು ಯಾರು ಸಿಂಗರ್ಸ್ಗಳಾಗಿರ್ಲಿಲ್ಲ.
ಹೌದು.
ಆದ್ರೆ Rajkumar ಅವರು ಸಿಂಗರ್ ಕೂಡ ಆಗಿದ್ರು, ಸಿಂಗಿಂಗ್ ಮಾಡೋದಕ್ಕೆ ನ್ಯಾಷನಲ್ ಅವಾರ್ಡ್ ಕೂಡ ತಗೊಂಡ್ರು.
ಹೌದು.
ಇದು ಬಹಳ ಗ್ರೇಟ್ ಅಂತ ನಂಗೆ ಅನಿಸ್ತಾ ಇದೆ.
ಹ್ಮ್
ಅಲ್ಲಿ ಒಂದು ಅದ್ಭುತ ಪಾಯಿಂಟ್ ನಾನು ನಿಮ್ಗೆ ಹೇಳಬೇಕು. Rajkumar ಅವರು ಅಭಿನಯ ಮಾಡಿರ್ತಕ್ಕಂತಹ ಹೆಚ್ಚಿನ ಸಿನಿಮಾಗಳಲ್ಲಿ, ಆರಂಭದ ಫಿಲ್ಮ್ಗಳಲ್ಲಿ ಪಿ ಬಿ ಶ್ರೀನಿವಾಸ್ ಅವರು ಹಾಡಿರ್ತಕ್ಕಂಥದ್ದು.
ಹ್ಮ್
ಆಗ Rajkumar ಅವರು ನನ್ನ ಆತ್ಮ ಅಂತ ಕರೀತಾ ಇದ್ರು.
ಓ
ಎಲ್ಲ ಹಾಡನ್ನ ಪಿ ಬಿ ಎಸ್ ಹಾಡ್ತಾ ಇದ್ರು.
ಹೌದಪ್ಪ.
ನಾನು ಒಂದು ಹಾಡು ನೆನಪು ಮಾಡ್ತೇನೆ, ಬಹಳ ಚಂದವಾಗಿರ್ತಕ್ಕಂತಹ Rajkumar ನೂರೈವತ್ತನೇ ಸಿನಿಮಾದ ಹಾಡದು, ಗಂಧದ ಗುಡಿ ಸಿನಿಮಾದ ಹಾಡು.
ಹ್ಮ್ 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 ನಾವು ಆಡುವ ನುಡಿ ಅಲ್ವಾ?
ಹೌದು, ಆ ಹಾಡನ್ನ ಪಿ ಬಿ ಎಸ್ ಬಹಳ ಚೆನ್ನಾಗಿ ಹಾಡ್ತಾರೆ.
ಹೌದು.
ಆಮೇಲೆ ಅದೇ ಸಿನಿಮಾದಲ್ಲಿ ಮುಂದೆ ಶಿವರಾಜ್ ಕುಮಾರ್ ಅಭಿನಯ ಮಾಡ್ತಾರೆ, ಆ ಪದ್ಯವನ್ನ Rajkumar ಹಾಡ್ತಾರೆ.
Rajkumar ಹಾಡ್ತಾರೆ. ಹೌದು.
ಆಗ Rajkumar ಹೇಳ್ತಾರೆ, ನಂಗೆ ಪಿ ಬಿ ಎಸ್ ಚೆನ್ನ ಅಷ್ಟು ಹಾಡ್ಲಿಕ್ಕೆ ಸಾಧ್ಯನೇ ಆಗ್ಲಿಲ್ಲ, ಅವರೇ ಹಾಡ್ಬೇಕಾಗಿತ್ತು ಪದ್ಯವನ್ನ ಅಂತ ಹೇಳ್ತಾರೆ.
ಹ್ಮ್ ಹೌದು ಹೌದು.
ಈ ಸರಳತೆ ನಿಮ್ಗೆ ಬೇರೆ ಯಾರಲ್ಲೂ ನೋಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ.
ನಿಜ ನಿಜ ನಿಜ.
ಇನ್ನೊಂದು ಬಹಳ ನಂಗೆ ಇಷ್ಟವಾಗಿರ್ತಕ್ಕಂಥ ಪಾಯಿಂಟ್, ಎಂಬತ್ತೆರಡನೇ ಇಸ್ವಿನಲ್ಲಿ ಕೂಲಿ ಫಿಲ್ಮ್ ಶೂಟಿಂಗ್ ಆಗ್ತಿತ್ತು ಬೆಂಗಳೂರಲ್ಲಿ.
ಹ್ಮ್ ಓ
ಆಗ ಅಮಿತಾಬ್ ಬಚ್ಚನ್ ಬಿದ್ದು ಗಾಯ ಮಾಡ್ಕೊಳ್ತಾರೆ, ಹೊಟ್ಟೆ ಒಳಗೆ ಬ್ಲೀಡಿಂಗ್ ಸ್ಟಾರ್ಟ್ ಆಗ್ತದೆ, ಆಸ್ಪತ್ರೆ ಅಡ್ಮಿಟ್ ಆಗ್ತಾರೆ.
ಓಹೋ
ಇಡೀ ದೇಶ ಅವರಿಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದೆ, ಯಜ್ಞಗಳನ್ನ ಮಾಡ್ಕೊಳ್ತಾ ಇದೆ, ಅವರಿಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಓಹೋ ಓಹೋ
ಆಗ ಒಂದ್ ದಿವಸ ಬೆಳಿಗ್ಗೆ Rajkumar ಎದ್ದುಕೊಂಡು ಯಾರಿಗೂ ಹೇಳದೆ ಕಾರಲ್ಲಿ ನಂಜನಗೂಡಿಗೆ ಬರ್ತಾರೆ, ದೇವರಿಗೆ ಪ್ರಾರ್ಥನೆ ಮಾಡ್ತಾರೆ, ಉರುಳು ಸೇವೆಯನ್ನ ಮಾಡಿಕೊಂಡು ಅಮಿತಾಬ್ ಬಚ್ಚನಿಗೋಸ್ಕರ ಪ್ರಾರ್ಥನೆ ಮಾಡ್ಕೊಂಡು ಹಿಂದಕ್ಕೆ ಬರ್ತಾರೆ.
ಹ್ಮ್ ಓ ಓಹೋ ಹೌದಾ? ಹಾ ಹಾ
ಆಗ ಮಕ್ಕಳು ಕೇಳ್ತಾರೆ, ಯಾಕಪ್ಪ ಹೋದ್ರಿ ನೀವು ಪ್ರಾರ್ಥನೆ ಮಾಡ್ಲಿಕ್ಕೆ ಅಂತ ಹೇಳಿ.
ಹಾ ಹಾ ಹಾ
ಆಗ Rajkumar ಹೇಳ್ತಾರೆ, ಅವರು ಒಬ್ಬ ನಟ, ನಾನೊಬ್ಬ ನಟ, ನನ್ನ ಕರ್ತವ್ಯ ಅದು ಅಂತ ಹೇಳ್ತಾರೆ.
ಕರೆಕ್ಟ್. ಓ ಓ ಓ
ಇನ್ನೊಂದು ಮಾತು ಹೇಳ್ತಾರೆ, ಸೊ ಈ ಘಟನೆಯ ಕಾರಣಕ್ಕೋಸ್ಕರ ಬೆಂಗಳೂರಿನ ಹೆಸರು ಹಾಳಾಗಬಾರದು ಎಂಬ ಕಾರಣಕ್ಕೋಸ್ಕರ ಹೋದೆ ಅಂತ Rajkumar ಹೇಳ್ತಾರೆ.
ನೋಡಿ. ಹ್ಮ್
ಒಂದು ಮೂರನೇ ಕ್ಲಾಸ್ ಕಲ್ತಿರ್ತಕ್ಕಂಥ ವ್ಯಕ್ತಿ ಈ ರೀತಿ ಯೋಚನೆ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ?
ಕರೆಕ್ಟ್.
ಇನ್ನೊಂದು ಘಟನೆ ನೆನಪು ಮಾಡ್ಕೊಳ್ತೇನೆ. ನೈನ್ಟೀನ್ ಏಯ್ಟಿ ಸೆವೆನ್ ಅಲ್ಲಿ ಅಮಿತಾಬ್ ಬಚ್ಚನ್ ಅವರು ಮಿಸ್ ವರ್ಲ್ಡ್ ಸ್ಪರ್ಧೆ ಏರ್ಪಡಿಸ್ತಾರೆ ಬೆಂಗಳೂರಲ್ಲಿ.
ಹ್ಮ್ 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 ಹ್ಮ್
ಕೋಟಿಗಟ್ಟಲೆ ಹಣ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಬಟ್ ರೈತರ ಪ್ರತಿಭಟನೆ ಸ್ಟಾರ್ಟ್ ಆಯ್ತು, ತೀವ್ರವಾದ ಬರಗಾಲ ಇತ್ತಾಗ, ನೀರಿನ ಸಮಸ್ಯೆ ಇತ್ತು.
ಓ ಹೌದಾ? ಹ್ಮ್ ಹ್ಮ್ ಹ್ಮ್
ಆಗ ರೈತರು ಮಾಡ್ಲಿಕ್ಕೆ ಬಿಡೋದಿಲ್ಲ ಅಂತ ಹೇಳಿದಾಗ ಅಮಿತಾಬ್ ಬಚ್ಚನ್ ಬೇರೆ ದಾರಿ ಇಲ್ಲ.
ಹ್ಮ್ ಹ್ಮ್
ಅಮಿತಾಬ್ ಬಚ್ಚನ್ Rajkumar ಮನೆಗೆ ಬರ್ತಾರೆ, ನೀವು ಉದ್ಘಾಟನೆ ಬರಬೇಕು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ನೂರ ಮೂವತ್ತು ಕಂಟ್ರೀಸ್ ಅಲ್ಲಿ ನೇರ ಪ್ರಸಾರ ಇದೆ ಕಾರ್ಯಕ್ರಮ, ನೀವು ಬರಬೇಕು ಅಂತ ಕೇಳಿದಾಗ ಅಮಿತಾಬ್ ಬಚ್ಚನ್ ಅದನ್ನ ರಿಕ್ವೆಸ್ಟ್ ಮಾಡ್ಕೊಂಡಾಗ Rajkumar ಅದನ್ನ ನಯವಾಗಿ ನಿರಾಕರಿಸ್ತಾರೆ.
ಹ್ಮ್ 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 ಯಾಕಾಗಿ?
ಆಗ ಅವರ ಮಕ್ಕಳು ಹೇಳ್ತಾರೆ, ಅಪ್ಪ ನೀ ಹೋಗಿಯಪ್ಪ, ಬಹಳ ದೊಡ್ಡ ಕಾರ್ಯಕ್ರಮ ಅಂತ ಹೇಳಿ. ಬಟ್ Rajkumar ಹೇಳ್ತಾರೆ, ರೈತರು ಪ್ರತಿಭಟನೆ ಮಾಡ್ತಾ ಇರುವಾಗ ನಾನು ಹೋಗಬಾರದು, ಇದು ಸಮಾಜಕ್ಕೆ ತಪ್ಪು ಸಂದೇಶ ಹೋಗ್ತದೆ, ಕನ್ನಡಿಗರ ವಿರುದ್ಧವಾಗಿ ನಾನು ಹೋಗಬಾರದು ಅಂತ ಮಾತನ್ನ ಮೂರನೇ ಕ್ಲಾಸ್ ಕಲ್ತಿರ್ತಕ್ಕಂಥ ವ್ಯಕ್ತಿ ಹೇಳ್ತಾರಂದ್ರೆ ಎಷ್ಟು ಗ್ರೇಟ್ ಅಂತ ಭಾವಿಸ್ಕೊಳ್ತಾನೆ.
ಹೌದು. ಹ್ಮ್ ಹ್ಮ್ ನೋಡಿ. ಅಲ್ವಾ? ಹೌದು.
ಅಮಿತಾಬ್ ಬಚ್ಚನ್ ಅವರ ಮನೆಗೆ ಒಬ್ಬ ವ್ಯಾಪಾರಿಯಾಗಿ ಬಂದ ಕಾರಣ ಅವ್ರು ಹೋಗಿಲ್ಲ ಅಂತ ಹೇಳೋದನ್ನ ಅವರ ಮುಂದೆ ಬುಕ್ಕಲ್ಲಿ ಬರೀತಾರೆ. ಇದು ಬಹಳ ಗ್ರೇಟ್ ಅಂತ ಅನಿಸುವಂತದ್ದು.
ನಿಜ ನಿಜ ನಿಜ.
ಹಾಗೆ Rajkumar ಅವರನ್ನ ವೀರಪ್ಪನವರು ಕರ್ಕೊಂಡು ಹೋದ್ದು ನಮ್ಗೆಲ್ಲ ಗೊತ್ತಿರ್ತಕ್ಕ ಸಂಗತಿ. ಇಡೀ ಕರ್ನಾಟಕ ಅವರಿಗೋಸ್ಕರ ಪ್ರಾರ್ಥನೆ ಮಾಡ್ತಿತ್ತು.
ಕರೆಕ್ಟ್.
ನೂರ ಎಂಟು ದಿವಸಗಳ ಕಾಲ ವೀರಪ್ಪನ್ ಹಿಡ್ಕೊಂಡಿದ್ದ ಅವರನ್ನ. ಆಗ Rajkumar ಪ್ರಭಾವ ವೀರಪ್ಪನ ಮೇಲೆ ಆಯ್ತು.
ಹ್ಮ್ ಹ್ಮ್.
Rajkumar ವೀರಪ್ಪನ ಯೋಗ ಮಾಡೋದ್ ಯೋಗಾಭ್ಯಾಸ ಮಾಡೋದನ್ನ ಕಲಿಸ್ಕೊಡ್ತಾರೆ.
ಓಹೋ.
ಅಲ್ಲಿಂದ ಅವರ ಹೆಂಡತಿ ಪಾರ್ವತಿ ಫೋನ್ ಮಾಡಿ ಅವ್ರು ಹೇಳ್ತಾರೆ, ಪಾರ್ವತಿ ನಂಗೆ ಎರಡು ವಸ್ತು ಕಳಿಸ್ಕೊಡು ಅಂತ ಹೇಳ್ತಾರೆ.
ಹ್ಮ್.
ಒಂದು ವಿವೇಕ ಬಹಳ ವಿವೇಕಾನಂದ ಶೆಣೈ ಬರ್ದಿರ್ತಕ್ಕಂತಹ ಶ್ರೇಷ್ಠವಾದ ಪುಸ್ತಕ ಭಾರದರ್ಶನ ಪುಸ್ತಕ ಕಳಿಸ್ಕೊಡು, ಅರ್ಧ ಓದಿ ಆಗಿದೆ ಅಂತ ಹೇಳ್ತಾರೆ.
ಓಹೋ.
ಕಾಲ್ಗಂಟು ನೋವಾಗ್ತಾ ಇದೆ ಪಾರ್ವತಿ, ನಂಗೆ ಔಷಧಿ ಕಳಿಸ್ಕೊಡು ಅಂತ Rajkumar ಹೇಳ್ತಾರೆ.
ಓಹೋ.
ಸೊ ನೂರೆಂಟು ದಿವಸಗಳ ಅರಣ್ಯದ ಆ ಕಾಲವನ್ನ ಕಳೆದು Rajkumar ಮತ್ತೆ ವಾಪಸ್ ಬರುವಾಗ ವೀರಪ್ಪನವರನ್ನು ಸನ್ಮಾನ ಮಾಡಿ ಕಳಿಸ್ತಾರೆ, ಶಾಲಾ ಕಳಿಸ್ತಾರೆ.
ಹ್ಮ್ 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 ಹ್ಮ್
ಆಗ Rajkumar ಹೇಳ್ತಾರೆ, ವೀರಪ್ಪ ನಂಗೊಂದು ಆಸೆ ನೆರವೇರಿಸ್ಕೊಡ್ತೀಯ ಪುಣ್ಯಾತ್ಮ, ಏನ್ ಬೇಕು ಅಂತ ವೀರಪ್ಪನ್ ಕೇಳ್ತಾರೆ.
ಹ್ಮ್ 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 ಹ್ಮ್.
ಆಗ Rajkumar ಹೇಳ್ತಾರೆ, ನಿನ್ನ ಮೀಸೆ ಮೇಲೆ ಕೈ ಇಡಬೇಕು ಅಂತ ನಂಗೆ ಆಸೆ ಆಗ್ತಿದೆ ವೀರಪ್ಪ, ನೆರವೇರಿಸ್ಕೊಡ್ತೀಯಾ ಅಂತ ಕೇಳ್ತಾರೆ. ಇದು ಒಂದು ಮುಗ್ಧ ಮಗುವಿನ ಭಾವನೆ ಅಂತ ಹೇಳುವಂತದ್ದು, ಸಣ್ಣ ಮಕ್ಕಳು ಹೇಳುವಂತ ಮಾತಿದು.
ಮಗುವಿನ ಮನ್ಸ. ಹೌದು.
ಅಷ್ಟು ಪ್ರೌಢತೆ ಇರ್ತಕ್ಕಂಥ Rajkumar ಬದುಕಲ್ಲಿ ಕೂಡ ಇಷ್ಟು ಮುಗ್ಧತೆ, ಇಷ್ಟು ಡೌನ್ ಟು ಅರ್ತ್, ಇಷ್ಟೊಂದು ವಿನಯವಂತಿಕೆ ಹೇಗೆ ಸಾಧ್ಯವಾಯ್ತು? ಇದು ಬಹಳ ಗ್ರೇಟ್, ಬಹಳ ಗ್ರೇಟ್. ಇಡೀ ಭಾರತದಲ್ಲಿ ತನ್ನ ಅಭಿಮಾನಿಗಳನ್ನ ಅಭಿಮಾನಿ ದೇವರುಗಳಂತೆ ಕರೆದಿರ್ತಕ್ಕಂಥ ಒಬ್ರೇ ಲೆಜೆಂಡ್ ಡಾಕ್ಟರ್ Rajkumar. ಇವತ್ತು ಅವ್ರು ಹುಟ್ಟಿದಬ್ಬ, ಅವರನ್ನು ಸ್ಮರಿಸೋದು ನಮ್ಮ ಕನ್ನಡಿಗರ ಕರ್ತವ್ಯ. ಖಂಡಿತ ಅವರ ಶ್ರದ್ಧಾಂಜಲಿ ಕೋರೋಣ. Rajkumar ಅವರಿಗೆ ಖಂಡಿತ ನಮ್ಮ ನಮಸ್ಕಾರಗಳನ್ನು ತಿಳಿಸೋಣ.